ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಗೆ ಮೀನು ಸಾರನ್ನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. 2-3 ರೀತಿ ಮಾಡ್ತೀವಿ, ಅದರಲ್ಲಿ ಇದು ಒಂದು ವಿಧಾನ. ಮೊದಲನೇದಾಗಿ ಮೀನುಗಳನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಅಂಗಡಿನಲ್ಲೇ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ಆದರೂ ಒಂದು ಸಲ ತಲೆನ ಈ ರೀತಿ ಚಾಕಲ್ಲೆಲ್ಲ ಒಂದು ಸಲ ಎರೆದ್ರೆ ಕಪ್ಪದೇನಾದರೂ ಇದ್ದರೆ ಅದು ಹೋಗುತ್ತೆ. ತೊಳೆಯೋದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಇದೆರಡನ್ನೂ ಹಾಕಿ ಎಲ್ಲ ಮೀನುಗಳಿಗೂ ಚೆನ್ನಾಗಿ ಅದನ್ನು ಸವರಬೇಕು. ಸ್ವಲ್ಪ ಅದು ಏನೇ ಅಂದರೂ ಮೀನು ಸ್ವಲ್ಪ ಸ್ಮೆಲ್ ಇದ್ದೇ ಇರುತ್ತೆ, ಹಾಗಾಗಿ ಈ ರೀತಿ ಮಾಡೋದ್ರಿಂದ ಆ ಸ್ಮೆಲ್ ಸ್ವಲ್ಪ ಕಡಿಮೆ ಆಗುತ್ತೆ. ನಾನಿಲ್ಲಿ ಒಂದು 3ರಿಂದ 4 ಬಾರಿ ಮೀನನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಮೀನಿನ ತಲೆ ತಿಂದರೆ ಚುರುಕಾಗ್ತಾರೆ ಅಂತಾರೆ. ಮೀನಲ್ಲಿ ತಲೆ ಅಂದರೆ ತುಂಬಾ ಇಷ್ಟ. ಹಾಗೆ ತಿನ್ನೋದಕ್ಕೆ ಯಾವುದೇ ರೀತಿ ಮುಳ್ಳುಗಳು ಜಾಸ್ತಿ ಇರೋದಿಲ್ಲ. ಮಸಾಲೆ ರುಬ್ಬೋದಕ್ಕೆ ಅರ್ಧ ಹೋಳು ಕಾಯಿನ ಹೆಚ್ಕೊಂಡಿದ್ದೀನಿ. ಹಾಗೆ ಮೀಡಿಯಮ್ ಸೈಜ್ದು 2 ಈರುಳ್ಳಿಯನ್ನು ತೊಗೊಂಡು, ಮತ್ತು 1 ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಇಂಚಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ. ಒಂದೆರಡು ಮೂರು ಪೀಸಸ್ಸು ಚಕ್ಕೆ ತೊಗೊಳ್ಳಿ, ಒಂದೆರಡು ಮೂರು ಲವಂಗ, ಹಾಗೆ ಒಂದು 4 ಕಾಳು ಮೆಣಸು, ಒಂದು 4 ಕಾಳು ಮೆಂತೆ, ಇದಿಷ್ಟನ್ನು ತೊಗೊಂಡ್ರೆ ರುಬ್ಬೋದಕ್ಕೆ ಸಾಕು. ಹಾಗೆಯೇ ನಾನಿಲ್ಲಿ ಸಾರಿಗೆ ಬಣ್ಣ ಬರಲಿ ಅಂತ ಹೇಳ್ಬಿಟ್ಟು ಗುಂಟೂರು ಮೆಣಸಿನ್ಕಾಯಿ ಒಂದು 3 ಹಾಕ್ಕೊಳ್ತಾ ಇದ್ದೀನಿ. ಅದು ಆಪ್ಷನಲ್, ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದೆಲ್ಲವನ್ನು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೇ 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಸಾಂಬಾರು ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೊಳ್ಳಿ. ನೈಸಾಗಿದ್ದರೆ ಖಾರ ಚೆನ್ನಾಗಿ ಬರುತ್ತೆ ಸಾಂಬಾರಿಗೆ. ಹಾಗೆ ಅಗಲವಾಗಿರೋ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ಸಾಸಿವೆಯನ್ನು ಹಾಕಿ 4 ಕಾಳು ಮೆಂತೆ ಕೂಡ ಹಾಕೋಬೋದು. ಈಗ ರುಬ್ಬಿರೋಂಥ ಮಸಾಲೆನ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಹೆಚ್ಚೇನು ಪದಾರ್ಥಗಳೇ ಇಲ್ಲ, ತುಂಬ ಕಡಿಮೆ ಪದಾರ್ಥಗಳು ಹಾಕ್ಕೊಂಡು ಸಿಂಪಲ್ಲಾಗಿ 10 ನಿಮಿಷದಲ್ಲಿ ಮೀನು ಸಾರನ್ನು ಮಾಡ್ಬೋದು. ನಿಮ್ಮನೆಗಳಲ್ಲೆಲ್ಲ ಹೇಗೆ ಮೀನು ಸಾರನ್ನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ರುಬ್ಬಿರೋ ಎಲ್ಲ ಮಸಾಲೆಯನ್ನು ಹಾಕ್ಕೊಂಡು ಜಾರ್ಗೆನೆ ನೀರು ಹಾಕಿ ಯಾವ ಹದ ಬೇಕೋ ಆ ಹದಕ್ಕೆ ನೀವಿಲ್ಲಿ ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಮಸಾಲೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅದರ ಹಸಿ ವಾಸನೆ ಎಲ್ಲ ಹೋದಾಗ ಅಷ್ಟೇ ಸಾಂಬಾರು ರುಚಿಯಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಮಸಾಲೆ ತುಂಬ ಚೆನ್ನಾಗಿ ಕುದೀತಾ ಇದೆ. ಒಮ್ಮೆ ಈ ರೀತಿ ಸುತ್ತನೂ ಕುದೀತಾ ಇರೋ ಮಸಾಲೆಯನ್ನು ಸರಿ ಮಾಡ್ಕೊಳ್ಳೋಣ.
ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇವಾಗ ನಾನಿಲ್ಲಿ ರುಚಿಗೆ ಬೇಕಾಗಿರುವಷ್ಟು ಅರಳುಪ್ಪನ್ನು ಬಳಸ್ತಾ ಇದ್ದೀನಿ. ಹಾಗೆ ಹುಣಸೆ ಹುಳಿಯನ್ನು ಕೂಡ ಅದನ್ನು ಶೋಧಿಸ್ಕೊಂಡು ಅದನ್ನು ಕೂಡ ಸಾಂಬಾರ್ಗೆ ಹಾಕಿ ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಒಂದೆರಡು ಮೂರು ನಿಮಿಷ ಕುದ್ದಿದ ಆದಮೇಲೆ ಮೀನುಗಳನ್ನೆಲ್ಲ ಸಾಂಬಾರು ಒಳಗಡೆ ಹಾಕಿ ಚೆನ್ನಾಗಿ ಕುದೀತಾ ಇರುವಾಗಲೇ ಮೀನನ್ನೆಲ್ಲ ಹಾಕ್ಕೋಬೇಕು. ಮೀನನ್ನೆಲ್ಲ ಹಾಕಾದ್ಮೇಲೆ ಹೆಚ್ಚೊತ್ತು ನಾವಿದನ್ನು ಬೇಯಿಸೋ ಹಾಗಿಲ್ಲ. ಕೇವಲ 1 ನಿಮಿಷ ಅಥವಾ 2 ನಿಮಿಷಕ್ಕೆ ಬೆಂದೋಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಆಫ್ ಮಾಡಿದ್ದೀನಿ. 1ರಿಂದ 2 ನಿಮಿಷ ಅಷ್ಟೇ ನಾನು ಬಿಟ್ಟಿದ್ದು. ಆ ಬಿಸಿನಲ್ಲೇ ಮೀನು ಕೂಡ ಬೆಂದೋಗುತ್ತೆ. ಜಾಸ್ತಿ ಹೊತ್ತು ಕುದಿಸಿದ್ರೆ ಮೀನೆಲ್ಲ ಸಾಂಬಾರು ಒಳಗಡೆ ಕಲಸೋಗ್ಬಿಡತ್ತೆ, ತಿನ್ನೋದಕ್ಕೆ ಚೆನ್ನಾಗಾಗೋದಿಲ್ಲ. ಹಾಗೆ ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು ಸಾಂಬಾರು ಕೂಡ. ನೀವು ಒಮ್ಮೆ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.